ಜೈ ಬೋಲೋ ಬಾಹುಬಲಿ ಸ್ವಾಮಿ ಭಗವಾನ್ ಕಿ.
ಪಾವಾಪುರೀಂ ಚಂಪಾಯ ವಾಸುಪೂಜ್ಯ ಸಜ್ಜಿನಪತೆ ಶಮ್ಮೇದ ಶೇಲೂರತಾಂ.
ಚಂಪಾಯ ವಸುಪೂಜ್ಯ ಸಜ್ಜಿಲಪತೆ ಸಮೇತ ಶಲಾರಥಂ. ಶ್ರದ್ಧಾಭಕ್ತಿಯಿಂದ ಪಡಮಟ್ಟು ಶಾಂತಿನಾಥ ಸ್ವಾಮಿಗೆ, ಅದೇ ರೀತಿಯಾಗಿ ಚಂದ್ರನಾಥ ಸ್ವಾಮಿಗೆ, ಅದೇ ರೀತಿಯಾಗಿ ಪಾರ್ಶ್ವನಾಥ ಸ್ವಾಮಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳದೇವರಿಗೆ ನಮಿಸುತ್ತಾ, ವಿಶೇಷವಾಗಿ ಗೊಮ್ಮಟೇಶ್ವರ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ ಹನ್ನೆರಡು ವರ್ಷಕ್ಕೊಮ್ಮೆ ಅಜಿಲ ವಂಶಸ್ಥ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರು ಮತ್ತು ಇಲ್ಲಿ ಎಲ್ಲ ಸಂಬಂಧಪಟ್ಟಂಥ ಸೀಮೆಯ ಪ್ರಜಾವರ್ಗ ಶಿಷ್ಟವರ್ಗದವರಿಗೆ ವಿಶೇಷವಾಗಿ ಮಾಡತಕ್ಕಂಥ ಒಂದು ಮಹಾ ಮಜ್ಜನದ ಕಾರ್ಯಕ್ರಮ. ಆ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ನಡೆಯುವಲ್ಲಿ ಸೀಮೆಯ ಎಲ್ಲ ಧರ್ಮದೇವತೆಗಳ ಮತ್ತು ಅರಮನೆಗೆ ಸಂಬಂಧಪಟ್ಟಂಥ ಎಲ್ಲ ದೇವರ ಅನುಗ್ರಹ ಆಶೀರ್ವಾದ ಇರಲಿ ಮತ್ತು ಈ ಒಂದು ಚಪ್ಪರ ಮುಹೂರ್ತದ ಮೂಲಕ ಆ ಇಲ್ಲಿಯ ಆಹಾರ ದಾನಗಳು ಅಕ್ಷಯವಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.
ಶುದ್ಧಾರ್ಥ ಪಂಚ ಗುರುಧರ್ಮ ನವಗ್ರಹಸ್ಥೇ ಸೌಭಾಗ್ಯಪತ್ರಂ ಹಾಲಾಂ ಕುಲಂತಿ ವರ್ಗಂ ತಾರಾಬಲಂ ವಿಮಲ ಚಂದ್ರ ಮಹಾನುಕೂಲಂ ಲಗ್ನಶತೆ ಸಕಲ ಮಂಗಳ ಮಾತನೋತಃ ಪೂಜಾ ಸುಪ್ರೀತ ಸುಪ್ರದನ್ನ ವರದಾ ಫಲದಾ ಭವಂತಃ ಕಂಬ ಮುಹೂರ್ತ ಸುಪ್ರೀತ ಸುಪ್ರದನ್ನ ವರದಾ ಫಲದಾ ಭವಂತಃ.
ಸ್ತಂಭ ಮುಹೂರ್ತ ಸುಪ್ರಸನ್ನ ವರದ ಫಲದ ಭವ.
ಜೈ ಬೋಲೋ ಬಾಹುಬಲಿ ಭಗವಾನ್ ಕಿ ಜೈ, ಬೋಲೋ ಬ್ರಹ್ಮ ಯಕ್ಷ ಕಿ ಜೈ, ಬೋಲೋ ಪಾರ್ಶ್ವನಾಥ ಭಗವಾನ್ ಕಿ.
ಸದ್ಧರ್ಮ ಸಮ್ಯಕ್ತ್ವ ಬಂಧುಗಳೇ, ನಮ್ಮ ಗೊಮ್ಮಟೇಶ್ವರ ಬಾಹುಬಲಿ ಸ್ವಾಮಿ ಅಕ್ಷಯಪುರ ಎಂದು ಪ್ರಸಿದ್ಧವಾದಂಥ ಅಜಿಲ ವಂಶಸ್ಥ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ್ರು ವರ್ತಮಾನದಲ್ಲಿ ಅವರ ಹಿರಿಯ ತಿಮ್ಮಣ್ಣ ಅಜಿಲ್ರು ಮತ್ತು ಇಲ್ಲಿಯ ಪ್ರಜಾವರ್ಗದವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಒಂದು ಮಹಾಮಜ್ಜನವನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸ್ತಾರೆ. ಮೂಡುಬಿದ್ರಿ ಮಠದ ಶಿಷ್ಯವರ್ಗದವರು. ಹಾಗಾಗಿ ಇವತ್ತು ಅಭಯದಾನ, ಔಷಧಾನ, ವಿದ್ಯಾದಾನ, ಅನ್ನದಾನದ ಮೂಲಕ ಈ ಮಹಾಮಜ್ಜನ ನಡೆಸಲಾಗ್ತದೆ. ಆಧ್ಯಾತ್ಮಿಕ ಕ್ಷೇತ್ರವಾದಂಥ ಈ ವೇಣೂರಿನಲ್ಲಿ ಮಹಾಮಸ್ತಕಾಭಿಷೇಕವು ಇದು ಇತ್ತೀಚಿನ ಸಮಯಗಳಲ್ಲಿ ಮೂರನೇ ಬಾರಿಗೆ ನಡೆಯುವಂಥದ್ದು. ನಮ್ಮ ಕಾಲದಲ್ಲಿ, ಅರಸರ ಕಾಲದಲ್ಲಿ ಇದು ಮೂರನೇ ಬಾರಿಯ ಮಹಾಮಸ್ತಕಾಭಿಷೇಕ. ಎರಡು ಸಾವಿರ ಮೊದಲನೇ ಅಭಿಷೇಕ ನಡೆದಿತ್ತು, ಎರಡನೇ ಅಭಿಷೇಕ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿತ್ತು. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೆಯ ಮಹಾಮಸ್ತಕಾಭಿಷೇಕ ನಡೀತಾ ಇದೆ.
ಸದ್ಧರ್ಮ ಬಂಧುಗಳೇ, ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಈ ಚಪ್ಪರ ಮುಹೂರ್ತದ ಮಹತ್ವ ಏನಂತ ಹೇಳಿದರೆ, ಇಲ್ಲಿ ಬಂದಂಥ ಸಹಸ್ರಾರು ಲಕ್ಷಾಂತರ ಭಕ್ತರಿಗೆ ಸದಾಕಾಲದಲ್ಲೂ ಮೂರು ಹೊತ್ತು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ನಮ್ಮ ಜೈನರಲ್ಲಿ ರಾತ್ರಿ ಭೋಜನ ಇಲ್ಲ. ಹಾಗಾಗಿ ಮೂರು ಹೊತ್ತು ನೀರುಳ್ಳಿ ಬೆಳ್ಳುಳ್ಳಿ ಇಲ್ಲದಂತೆ ಅಷ್ಟಮೂಲ ಗುಣಗಳನ್ನು ಪಾಲನೆ ಮಾಡ್ತಾ ಸಾತ್ವಿಕವಾದಂಥ ಶುದ್ಧ ಸಸ್ಯಾಹಾರಿ ಭೋಜನವನ್ನು ಇಲ್ಲಿ ನಿರಂತರ ಮಾಡಲಾಗ್ತದೆ. ನಮ್ಮ ಮಹಾಮಸ್ತಕಾಭಿಷೇಕ ಫೆಬ್ರವರಿ ತಿಂಗಳ ಇಪ್ಪತ್ತ ಎರಡಕ್ಕೆ ಪ್ರಾರಂಭ ಆಗ್ತದೆ, ಮಾರ್ಚ್ ಒಂದರವರೆಗೆ ನಡೀತದೆ. ಇಪ್ಪತ್ತೊಂದರಿಂದಲೇ ಇಲ್ಲಿ ಬಾಣಸಿಗರು ತಮ್ಮ ಕೈಂಕರ್ಯವನ್ನು ನೆರವೇರಿಸ್ತಾರೆ. ಸಹಸ್ರಾರು ಜನ ಉತ್ತರ ಭಾರತ, ದಕ್ಷಿಣ ಭಾರತದ ಜನ ಇಲ್ಲಿ ನಿರಂತರ ಬರ್ತಾರೆ. ಹಾಗಾಗಿ ಕಲಿಯುಗದಲ್ಲಿ ಪಂಚಮ ಕಾಲದಲ್ಲಿ ಅನ್ನದಾನವು ಶ್ರೇಷ್ಠ ದಾನ ಎಂದು ಗುರುತಿಸಲ್ಪಟ್ಟಿದೆ. ಈ ನೆಲೆಯಲ್ಲಿ ಹಿಂದಿನಿಂದಲೂ ಈ ಅರಸು ಪರಂಪರೆಯಲ್ಲಿ ಬಹಳ ಕಷ್ಟಪಟ್ಟು ಸಾವಿರಾರು ಜನ ಕುಟ್ಟಣದ ಅಕ್ಕಿಯ ಮೂಲಕ ಈ ಅನ್ನದಾನ ನಡೀತಾ ಇತ್ತಂತೆ. ಆದರೆ ಈಗ ಕಾಲ ಬದಲಾಗಿದೆ. ಈಗ ಮೆಷಿನರಿ ಮತ್ತು ವಿವಿಧ ರೀತಿಯ ಆಹಾರ ಖಾದ್ಯಗಳನ್ನು ತಯಾರಿಸ್ತಕ್ಕಂಥ ಬಾಣಸಿಗರನ್ನು ಉಪಯೋಗ ಮಾಡಿಕೊಂಡು ಶೀಘ್ರದಲ್ಲಿ ಸಾವಿರಾರು ಜನಕ್ಕೆ ಒಂದೇ ಕಾಲದಲ್ಲಿ ಆಹಾರವನ್ನು ಬಡಿಸುವಂಥ ವ್ಯವಸ್ಥೆ ಇದೆ. ಹೋದ ಸಾರಿ ಎಲ್ಲಿ ಆಹಾರದ ಚಪ್ಪರ ಇತ್ತು ಅಲ್ಲೇ ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಪಂಚಕುಮಾರ ದೇವರ ಪೂಜೆ ನಡೆದಿದೆ. ನವಗ್ರಹರ ಪೂಜೆ, ತಿಥಿದೇವರ ಪೂಜೆ, ವಾಸ್ತು ಪೂಜೆ, ನಾಗದೇವರ ಪೂಜೆ, ಭೂಮಿ ಪೂಜೆಯನ್ನು ಮಾಡಿ ಇಂದ್ರನನ್ನು ಒಲಿಸಿಕೊಂಡು ಇಲ್ಲಿಯ ಎಲ್ಲ ಸೀಮೆಯ ಮೂವತ್ತೆರಡು ಗ್ರಾಮದ ದೇವರನ್ನು ಸ್ಮರಿಸಿಕೊಂಡು ಇಲ್ಲಿ ಬಸದಿ ಮತ್ತು ದೇವಸ್ಥಾನ ಮತ್ತು ಧರ್ಮದೇವತೆಗಳು ಪ್ರಜಾವರ್ಗದವರಾದ ಅರಸರಿಗೆ ಸಮಾನವಾಗಿ ನೋಡ್ತಾರೆ. ಹಾಗಾಗಿ ಇಲ್ಲಿ ಜೈನ ಧರ್ಮದ ಕಾರ್ಯಕ್ರಮವಾದರೂ ವಿಶೇಷವಾಗಿ ಧರ್ಮದೇವತೆಗಳ ಎಲ್ಲರನ್ನು ಆಹ್ವಾನಿಸಿ ಒಂದು ದಿನ ಸಾರ್ವಜನಿಕವಾಗಿ ಕೂಡ ಅನ್ನದಾನ ಇಲ್ಲಿ ನೆರವೇರ್ತದೆ. ಅಂತ ಒಂದು ಶುದ್ಧ ಫಲ್ಗುಣಿ ನದಿಯ ಪರಿಸರದ ಈ ಪವಿತ್ರ ಭೂಮಿಯಲ್ಲಿ ಕರ್ನಾಟಕದ ಸಮಸ್ತ ಜನತೆ ಈ ಒಂದು ಮಹಾಮಸ್ತಕಾಭಿಷೇಕದ ಮಹಾಮಜ್ಜನದ ಕಾರ್ಯಕ್ರಮಕ್ಕೆ ನೀವೆಲ್ಲ ಶುಭ ಕೋರಬೇಕು. ಗುರುಜನರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅನ್ನುವ ಪ್ರಾರ್ಥನೆಯನ್ನು ಮಾಡ್ತಾ ಈ ಚಪ್ಪರ ಮುಹೂರ್ತದಲ್ಲಿ ಪ್ರಧಾನ ಕಾರ್ಯದರ್ಶಿಯಾದ ಪ್ರವೀಣ್ರು ಅರಸರೊಂದಿಗೆ, ಅದೇ ರೀತಿಯಾಗಿ ಧನಕೀರ್ತಿ ಬಲಿಪರು ಮತ್ತು ಭರತರು ಈ ಒಂದು ಆಹಾರದ ಬಾಣಿಸಿಗರ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ರಾಜ್ಯ ಗುತ್ತಿನ ಕಂಬಳಿಯವರು, ಜಯರಾಜ ಕಂಬಳಿಯವರು ಮತ್ತು ಇಲ್ಲಿಯ ಗುತ್ತು ಬೀಡುಗಳ ಮೂವತ್ತೆರಡು ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಶಿಷ್ಯವರ್ಗದವರು ನಮ್ಮ ಜೊತೆ ಇದ್ದಾರೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಹೆಸರು ಹೇಳುವ ಅಗತ್ಯ ಇಲ್ಲ, ಅವರೆಲ್ಲ ನಮ್ಮವರೇ ಅನ್ನೋ ಭಾವನೆಯಿಂದ ಅರಸರು ಪ್ರತಿ ವರ್ಷದಂತೆ ಈ ವರ್ಷ ಹನ್ನೆರಡು ವರ್ಷಕ್ಕೊಮ್ಮೆಗಳಿಗೊಮ್ಮೆ ನಡೆಯುವಂಥ ಒಂದು ಮಹಾಮಸ್ತಕಾಭಿಷೇಕ ಏನಿದೆ, ಇದರ ಮುಖ್ಯ ಸಂದೇಶ ನಾವು ವಿಶೇಷವಾಗಿ ಜಗತ್ತಿನಲ್ಲಿ ನಿಶಸ್ತ್ರೀಕರಣದ ಮೂಲಕ ಮೋಹ ಮತ್ತು ಲೋಭವನ್ನು ತೊರೆದರೆ ತ್ಯಾಗದಿಂದ ಪ್ರೀತಿ ಮತ್ತು ಸಮೃದ್ಧಿ ಎರಡೂ ಹೆಚ್ಚಾಗ್ತದೆ ಅನ್ನುವ ಸಂದೇಶವನ್ನು ಈ ಸ್ವಾಮಿ ಕೊಟ್ಟಿದ್ದಾರೆ. ಹಾಗಾಗಿ ಜಗತ್ತಿನ ಎಲ್ಲ ಜನತೆ ನಿಶಸ್ತ್ರೀಕರಣದ ಮೂಲಕ ಜಗತ್ತಿನ ಮೋಹವನ್ನು ಗೆಲ್ಲುವ ಪ್ರಯತ್ನವನ್ನು ಮಾಡಬೇಕು. ಜಗತ್ತಿನ ಜನರೆಲ್ಲ ನಮ್ಮವರು ಅನ್ನುವ ಭಾವನೆಯನ್ನು ಮೂಡಿಸಬೇಕು. ಅಂಥ ಕೆಲಸ ನಿರಂತರ ಈ ಮಹಾಮಸ್ತಕಾಭಿಷೇಕದ ಮೂಲಕ ನಡೀಲಿ ಅನ್ನುವ ಪ್ರಾರ್ಥನೆಯನ್ನು ತ್ಯಾಗವೀರ ಅಜಾನುಬಾಹು ಬಾಹುಬಲಿ ಸ್ವಾಮಿಯ ಮೂರ್ತಿಯೊಂದಿಗೆ ನಾವು ಮಾಡುವಂತಹ ಪ್ರಾರ್ಥನೆ. ಜೈ ಬಲೋ ಬಾಹುಬಲಿ ಸ್ವಾಮಿ ಭಗವಾನ ಕೀ ಜೈ.
ಬಾಹುಬಲಿ ಭಗವಾನ್ ಕಿ ಜೈ. ಮಾಲಿಂಗೇಶ್ವರ ದೇವರಿಗೆ ನಮಿಸುತ್ತಾ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಬಾಹುಬಲಿ ಮಹಾಮಜ್ಜನಕ್ಕೆ ನಾವೆಲ್ಲ ತಯಾರಾಗ್ತಾ ಇದ್ದೇವೆ. ನಮ್ಮ ಈ ಒಂದು ಅವಧಿಯಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ಇಲ್ಲಿ ಭಾಳ ವಿಜೃಂಭಣೆಯಿಂದ ಮಹಾಮಸ್ತಕಾಭಿಷೇಕ ನಡೆದ ವಿಚಾರ ತಮಗೆಲ್ಲರಿಗೂ ಸಹ ಗೊತ್ತಿರ್ಬೋದು. ತದನಂತರ ಹನ್ನೆರಡು ವರ್ಷದ ನಂತರ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಪುನೊಂದು ಸಲ ಇಲ್ಲಿ ಮಹಾಮಸ್ತಕಾಭಿಷೇಕ ಮಹಾಮಜ್ಜನ ದೇವರಿಗೆ ನಡೆದಿದೆ. ಈಗ ಹನ್ನೆರಡು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಈ ಒಂದು ಮಹಾಮಜ್ಜನಕ್ಕೆ ನಾವೆಲ್ಲ ರೆಡಿ ಆಗ್ತಾ ಇದ್ದೇವೆ ಅಂತ ಹೇಳಿ ನಾವು ತುಂಬ ಸಂತೋಷ ಪಡ್ತಾ ಇದ್ದೇನೆ ನಾನು. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಾರ್ಚ್ ಫೆಬ್ರವರಿ ಇಪ್ಪತ್ತೆರಡರಿಂದ ಮಾರ್ಚ್ ಒಂದನೇ ತಾರೀಕು ತನಕ ಒಂಬತ್ತು ದಿವಸಗಳ ಪರ್ಯಂತ ನಮ್ಮ ಮಹಾಮಸ್ತಕಾಭಿಷೇಕದ ಕಾರ್ಯಕ್ರಮ ನಡೀಲಿಕ್ಕಿದೆ. ಇಲ್ಲಿ ಇದರಲ್ಲಿ ಒಂಬತ್ತು ದಿವಸ ಸಹ ಬೇರೆ ಬೇರೆ ವ್ಯಕ್ತಿಗಳು ಒಂದೊಂದು ದಿವಸದ ಕಾರ್ಯಕ್ರಮವನ್ನು ನಡೆಸಿ ಕೊನೆಯ ದಿನ ಒಂದನೇ ತಾರೀಕಿಗೆ ನಮ್ಮ ಸಮಿತಿಯ ವತಿಯಿಂದ ಮಹಾಮಜ್ಜನ ನಡೀಲಿಕ್ಕಿದೆ. ಪ್ರಥಮದಿಂದ ನೂರೆಂಟು ಕಲಶ ಪ್ರಾರಂಭವಾಗಿ ತದನಂತರ ಎರಡು ಇನ್ನೂರ ಹದಿನಾರು ಕಲಶ, ಆಮೇಲೆ ಐನೂರ ನಾಲ್ಕು, ಆಮೇಲೆ ಕೊನೆಯ ದಿವಸ ಸಾವಿರದ ಎಂಟು ಕಲಶ ಇಟ್ಟು ಅಭಿಷೇಕ ಮಾಡುವಂತಹ ಪದ್ಧತಿ ಇಲ್ಲಿದ್ದು ಅದೇ ರೀತಿ ಇಲ್ಲಿಯ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮಗೆ ಸರ್ಕಾರದ ವತಿಯಿಂದ ಈಗಾಗಲೇ ನಮಗೆ ಒಂದು ಕೋಟಿ ರೂಪಾಯಿ ಸಿಕ್ಕಿದ್ದು, ಅದರ ಆ ಒಂದು ಹಣದಿಂದಾಗಿ ನಾವು ಇಲ್ಲಿಯ ಬೆಟ್ಟದ ಬಾಹುಬಲಿ ಪೀಠದ ಸುತ್ತಲಿನ ಕಲ್ಲು ಹಳೆ ಭಾಳ ಹಳೆಯದಾದಂಥ ಕಲ್ಲುಗಳಿತ್ತು, ಅದನ್ನು ಬದಲಿಸಿ ನೂತನ ಶಿಲಾ ಕಲ್ಲುಗಳನ್ನು ಹಾಕಿದ್ದೇವೆ. ಆಮೇಲೆ ಬಾಹುಬಲಿ ಬೆಟ್ಟದ ಎದುರುಗಡೆ ಇರುವಂತಹ ಮೂರ್ತಿಯಲ್ಲಿ ಎದುರುಗಡೆ ಇರುವಂತಹ ಅಕ್ಕಂಗಳ ಬಸದಿ, ಒಂದು ಶಾಂತಿನಾಥ ಸ್ವಾಮಿ ಬಸದಿ ಹಾಗೂ ಇನ್ನೊಂದು ಚಂದ್ರನಾಥ ಸ್ವಾಮಿ ಬಸದಿ, ಇದರ ಜೀರ್ಣೋದ್ಧಾರ ಸಹ ಭಾಳ ನಡೆದು ಭಾಳ ಉತ್ ಚಂದವಾಗಿ ನಮ್ಮ ಬಸದಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಆಮೇಲೆ ಅಟ್ಟೊಳಿಗೆ ಕೆಲಸ ಇನ್ನು ಕೇವಲ ಒಂದು ಎರಡು ದಿವಸದಲ್ಲಿ ಪೂರ್ಣ ಕೆಲಸ ಮುಕ್ತಾಯವಾಗ್ತದೆ. ಆಮೇಲೆ ನಾವು ಜನರಿಗೆ ಸ್ವಲ್ಪ ನೋಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳುವಂಥ ಆಲೋಚನೆ ನಮ್ಮಲ್ಲಿದೆ. ಅದನ್ನು ನೋಡಿಕೊಂಡು ಸಮಯ ಮತ್ತು ಅವಕಾಶ ನೋಡಿಕೊಂಡು ನಾವು ಜನರಿಗೆ ಇದರ ಉಪಯೋಗ ಪಡ್ಕೊಳ್ಳಿಕ್ಕೆ ನಾವು ನೋಡ್ತೇವೆ. ಆಮೇಲೆ ಸುಮಾರು ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಚಪ್ಪರ ಬಹಳ ಮುಖ್ಯವಾಗಿ ನಮಗೆ ಚಪ್ಪರ ಬೇಕಾದ್ದು ಅನ್ನ ಸಂತರ್ಪಣೆ ಹತ್ರ. ಒಂದು ಕಡೆ ಅನ್ನ ಸಂತರ್ಪಣೆ ಆಗ್ತದೆ, ಇನ್ನೊಂದು ಕಡೆ ಎಕ್ಸಿಬಿಷನ್ ಸ್ಟಾಲ್ಸ್ ಇರ್ತದೆ. ಮತ್ತು ಇಲ್ಲಿ ನಮ್ಮ ಬೆಟ್ಟದ ಸುತ್ತ ಕಲಶ ಮಂಟಪ ಮತ್ತು ಯಜ್ಞಶಾಲೆ ಇದು ಇಷ್ಟು ಚಪ್ಪರ ಭಾಳ ಪ್ರಾಮುಖ್ಯವಾಗಿ ನಡೀ ಇರ್ತದೆ. ನಮ್ಮ ಇನ್ನು ವೈವಿಧ್ಯ ಕಾರ್ಯಕ್ರಮ ನಡೆಯುವಂತಹ ಸಭಾ ಚಪ್ಪರ ಮಾತ್ರ ನಮಗೆ ಈಗಾಗಲೇ ಪರ್ಮನೆಂಟ್ ಸಭಾ ಚಪ್ಪರ ಇರುವುದರಿಂದ ನಾವು ಅದಕ್ಕೆ ಚಪ್ಪರ ಅಳವಡಿಸುವಂತಹ ಅವ ನಮಗೆ ಅವಕಾಶ ಇಲ್ಲ. ಆದ್ದರಿಂದ ಅದನ್ನೇ ನಾವು ಚಂದಗೊಳಿಸಿ ಸಭಾ ಕಾರ್ಯಕ್ರಮ ನಮ್ಮ ಮುಖ್ಯ ವೇದಿಕೆಯಲ್ಲಿ ಮಾಡಬೇಕು ಅಂತ ಇದ್ದೇವೆ ನಾವು. ಆದ್ದರಿಂದ ಇವತ್ತು ಚಪ್ಪರ ಮುಹೂರ್ತ ಭಾಳ ಉತ್ತಮ ರೀತಿ ನಡೆದಿದೆ. ಈಗಾಗಲೇ ನಮಗೆ ಎಲ್ಲ ಕಡೆಯಿಂದ ನಮ್ಮ ಕಲಶದ ಬಾಬ್ತಿ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಎಲ್ಲ ಕಡೆಯಿಂದ ಜೈನ ಶ್ರಾವಕರ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ ಮತ್ತು ಇಡೀ ಆಲ್ ಓವರ್ ಇಂಡಿಯಾದಿಂದ ನಮಗೆ ಬಹಳಷ್ಟು ಕಲಶದ ಬಗ್ಗೆ ಬೇಡಿಕೆ ಇದೆ. ಕಲಶದ ತಗೊಳ್ಳುವವರಿದ್ದಾರೆ. ಅಂತೂ ಬಹಳಷ್ಟು ಜನ ಈ ಒಂದು ಮಹಾಮಸ್ತಕಾಭಿಷೇಕದಲ್ಲಿ ಬಂದು ಭಾಗವಹಿಸುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಸುಮಾರು ದಿವಸ ಆಗಲೂ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಮಂದಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನ ಸಂತರ್ಪಣೆ ಇರ್ಬೋದು, ಬೇರೆ ಬೇರೆ ಪೂಜಾ ಕಾರ್ಯಕ್ರಮ ಇರ್ಬೋದು, ಅಥವಾ ಇಲ್ಲಿ ಅಭಿಷೇಕದ ವ್ಯವಸ್ಥೆ ಇರ್ಬೋದು, ಅಲ್ಲೆಲ್ಲ ಭಾಗವಹಿಸುವಂಥ ನಾವು ಆ ಒಂದು ಆಲೋಚನೆಯಲ್ಲಿದ್ದೇವೆ. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಸಭಾಚಪ್ಪರ ಇರ್ಬೋದು, ಅನ್ನ ಸಂತರ್ಪಣೆ ಬಾಬ್ತಿ ಇರ್ಬೋದು, ಇನ್ನು ಅಭಿಷೇಕದ ವಿಚಾರವಾಗಿರ್ಬೋದು, ಎಲ್ಲ ವಿಚಾರಗಳು ಸಹ ನಾವು ಈಗಾಗಲೇ ಮುಂದುವರೆದು ಇನ್ನು ಕೇವಲ ಇಪ್ಪತ್ತು ದಿವಸ ಮಾತ್ರ ನಮಗೆ ಇರುವುದರಿಂದ ಇಲ್ಲಿ ಕ ಕೆಲಸಗಳು ಬಹಳ ಭರದಿಂದ ಸಾಗ್ತಾ ಇದೆ. ಎಲ್ಲ ಶ್ರಾವಕರ ಒಂದು ನಮಗೆ ಸಹಕಾರದೊಂದಿಗೆ ಈ ಒಂದು ಮಹಾಮಸ್ತಕಾಭಿಷೇಕ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಪ್ರವೀಣ್ ಕುಮಾರ್ ಇಂದ್ರರ ಒಂದು ಕಾರ್ಯದರ್ಶಿ ಇವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಆಗಲಿ. ಇದಕ್ಕೆಲ್ಲ ನಮ್ಮ ಇಡೀ ದೇಶದ ನಮ್ಮ ಜೈನ ಶ್ರಾವಕರ ಒಂದು ಸೂಕ್ತ ಸಲ್ ನಮಗೆ ಸಲಹೆ, ಮಾರ್ಗದರ್ಶನ ಹಾಗೂ ಅವರ ಸಹಕಾರದೊಂದಿಗೆ ವಿಜೃಂಭಣೆ ನಡೆಯುವುದರಲ್ಲಿ ನಮಗೆ ಯಾವುದೇ ಸಂದೇಶವಿಲ್ಲ, ಸಂದೇಹವಿಲ್ಲ. ಈ ಸಭಾ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಭಾಗವಹಿಸಲಿಕ್ಕಿದ್ದಾರೆ. ಕೊನೆಯ ದಿವಸದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ರಾಜ್ಯಪಾಲರು ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದರ ಮಧ್ಯದಲ್ಲಿ ನಾವು ಈಗಾಗಲೇ ಮೈಸೂರು ಮಹಾರಾಜರನ್ನು ಸಹ ಭೇಟಿಯಾಗಿದೆ. ಅವರು ಸಹ ಒಂದು ದಿವಸ ಕಾರ್ಯಕ್ರಮವನ್ನು ಬಂದು ಭಾಗವಹಿಸ್ತೇನೆ ಅಂತ ಹೇಳುವಂಥ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಮಠಾಧಿಪತಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗವಹಿಸ್ತಾರೆ. ಮುಖ್ಯವಾಗಿ ಯುಗ ಯುಗಳ ಮುನಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಮೂಡುಬಿದಿರೆ ಚಾರುಕೀರ್ತಿ ಸ್ವಾಮೀಜಿಯವರ ಒಂದು ಆಶೀರ್ವಾದ, ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ ಅಂತ ಹೇಳಿ ನಾನು ತುಂಬ ಸಂತೋಷ ಪಡ್ತೇನೆ.
ಭಗವಾನ್ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕ ಅಭಿಷೇಕ ಫೆಬ್ರವರಿ ಇಪ್ಪತ್ತೆರಡರಿಂದ ಮಾರ್ಚ್ ಒಂದರ ತನಕ ನಡೀಲಿಕ್ಕಿದೆ. ಈವಾಗಲೇ ನಮ್ಮಲ್ಲಿ ಅಟ್ಟೊಲಿಗೆಯ ಕೆಲಸ ಕೆಲಸಗಳು ನಡೀತಾ ಇದೆ, ಭರದಿಂದ ನಡೀತದೆ. ಇನ್ನೊಂದು ಆಯಾ ಎರಡು ಮೂರು ದಿವಸದಲ್ಲಿ ಅಟ್ಟೊಲಿಗೆ ಕೆಲಸಗಳು ಮುಕ್ತಾಯಗೊಳ್ತದೆ. ಅಲ್ಲದೆ ಇವತ್ತು ನಾವು ಚಪ್ಪರ ಮುಹೂರ್ತ ಮಾಡಿದ್ದೇವೆ. ಆ ಚಪ್ಪರ ಮುಹೂರ್ತದಲ್ಲಿ ಈಗ ನಾವು ಚಪ್ಪರದಾಗೆ ರೆಡಿ ಮಾಡ್ತೇವೆ. ಆ ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಎಂಟುನೂರು ಜನ ಒಮ್ಮೆಗೆ ಊಟ ಮಾಡುವಂಥ ವ್ಯವಸ್ಥೆಗಳಿದೆ. ಮತ್ತು ಮೂರು ಕಡೆಗಳಲ್ಲಿ ನಮ್ಮದು ಬಫೆ ಕೌಂಟ್ರುಗಳು ಮಾಡ್ತೇವೆ ನಾವು. ಸಾಧಾರಣ ಅದರಲ್ಲಿ ಕಮ್ಮಿಯಲ್ಲಿ ಒಂದು ಎರಡು ಸಾವಿರದಿಂದ ಹತ್ತು ಸಾವಿರ ಜನಕ ಜನ ಜನರಿಗೆ ಊಟ ಮಾಡುವಂಥ ವ್ಯವಸ್ಥೆ ಅಲ್ಲಿದೆ. ಮತ್ತೊಂದು ಸೈಡಲ್ಲಿ ಎಕ್ಸಿಬಿಷನ್ದು ಸ್ಟಾಲ್ಗಳು ಸ್ಟಾಲ್ಗಳು ಸಹ ಈಗ ಇವಾಗಲೇ ರೆಡಿ ಆಗ್ತಾ ಇದೆ. ಮತ್ತು ನಮಗೆ ಗೌರ್ಮೆಂಟ್ ವತಿಯಿಂದ ಬಂದಂಥ ಒಂದು ಒಂದು ಕೋಟಿ ಅನುದಾನ ಬಂದಿದೆ. ನಾವು ಅದರಿಂದ ನಾವಿಲ್ಲಿ ಬೆಟ್ಟದ ಸುತ್ತ ಕಾ ಇದು ಜೀರ್ಣೋದ್ಧಾರಗೊಳ್ತಾ ಇದೆ. ಅಲ್ಲದೆ ಎರಡು ಅಕ್ಕಂಗಳ ಬಸ್ತಿ ಅಂತ ಹೇಳಿ ಇದೆ. ಅದಕ್ಕೆ ಅಲ್ಲಿ ಚಂದ್ರ ಶಾಂತಿನಾಥ ಸ್ವಾಮಿಯ ಮಂದಿರ ಬಸ್ತಿಗೆ ಗೌರ್ಮೆಂಟ್ ವತಿಯಿಂದ ಫುಲ್ ಫುಲ್ಲಾಗಿ ಇಂಟರ್ಲಾಕನ್ನು ಅಳವಡಿಸಿ ಅಳ ಅಳ ಅಲ್ಲ ಇಂಡು ಅಲ್ಲ ತತ್ತನ್ ಸಾರಿ ಗ್ರಾನೈಟ್ ಹಾಕಿ ಇವ ಈಗ ಬಸ್ತಿಯ ಧಾಮ ಸಂರಕ್ಷಣೆ ನಡೀತಾ ಇದೆ ಈಗ ನಮ್ಮಲ್ಲಿ. ಆದ ಕಾರಣ ಈಗ ಎಲ್ಲ ಪೂರ್ವ ತಯಾರಿಗಳು ರೆಡಿ ಆಗ್ತಾಯಿದೆ. ಸಾಧಾರಣ ಈ ಕಾಮಗಾರಿಗೆ ಸಾಧಾರಣ ಒಂದು ಇಪ್ಪತ್ತು ತಾರೀಕಿನೊಳಗೆ, ಫೆಬ್ರವರಿ ಇಪ್ಪತ್ತರ ತಾರೀಕಿನೊಳಗೆ ಇದು ಮುಕ್ತಾಯಗೊಳ್ತದೆ. ಫೆಬ್ರವರಿ ಇಪ್ಪತ್ತೆರಡಕ್ಕೆ ಇಲ್ಲಿ ಮಹಾಮಸ್ತಕಾಭಿಷೇಕ ಶುರು ಆಗ್ತದೆ. ಆದ ಕಾರಣ ಸಾಧಾರಣ ನಮ್ಮ ರಾಜ್ಯದಾದ್ಯಂತ, ದೇಶದಾದ್ಯಂತ ಸದಾ ದಿವ ದಿವಸ ಒಂದು ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಜನ ಬರುವ ನಿರೀಕ್ಷೆಗಳು ಇದೆ ಅಂತ ಹೇಳಿ ನಾವು ಸಮಿತಿಯ ಪರವಾಗಿ ಹೇಳ್ತೇವೆ. ಈಗ ಇವಾಗಲೇ ನಮ್ಮ ಸಮಿ ಸಾಧಾರಣ ಇಪ್ಪತ್ತೆಂಟು ಸಮಿತಿಗಳ ರಚನೆ ಆಗಿದೆ ನಮ್ಮ ಉಪಸಮಿತಿಗಳು. ಅದರಿಂದ ಈಗ ಸಾಂಸ್ಕೃತಿಕ ಸಭಾ ಸಭೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳುಂಟು. ಅದರದ್ದು ಸಮಿತಿ ಇದೆ. ಅವರು ಇವಾಗಲೇ ಅವರ ಅವರ ಜವಾಬ್ದಾರಿಯನ್ನು ಅವ ಅವರು ನಿರ್ವಹಿಸಿದ್ದಾರೆ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಏನೆಲ್ಲ ಬೇಕು, ಮತ್ತು ಇನ್ವಿಟೇಷನ್, ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ವಿಟೇಷನ್ ಪ್ರಿಂಟ್ ಆಗೋದು ಅದು ಇವಾಗಲೇ ಪ್ರಿಂಟ್ ಪ್ರಿಂಟಿಂಗ್ ರೆಡಿ ಆಯಿತು. ಇನ್ನೊಂದು ಎರಡು ದಿವಸದಲ್ಲಿ ಮತ್ತು ಪ್ರತಿಯೊಂದು ಮನೆ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಸಮಿತಿಯ ವತಿಯಿಂದ ಮಾಡ್ತಾ ಇದ್ದೇವೆ. ಇವತ್ತು ಚಪ್ಪರ ಸಮಿತಿಯವರು ಚಪ್ಪರ ಸಮಿತಿಯ ವತಿಯಿಂದ ಸಹ ಚಪ್ಪರ ಸಮಿ ಸಮಿತಿ ವತಿಯಿಂದ ಚಪ್ಪರದ ಫುಲ್ಲು ಅದರ ಜವಾಬ್ದಾರಿಯನ್ನು ಅವರು ವಹಿಸ್ಕೊಳ್ತಾರೆ. ಆಹಾರ ಸಮಿತಿಯವರಿದ್ದಾರೆ. ಮತ್ತು ದಿನ ಒಂದು ಇನ್ನೂರೈವತ್ತು ಜನ ವಾಲಂಟಿಯರ್ಸ್ ಇಲ್ಲಿ ಕೆಲಸ ಮಾಡುವವರಿದ್ದಾರೆ. ಆ ಸಮಯ ಇಪ್ಪತ್ತ ಇಪ್ಪತ್ತೊಂದನೇ ತಾರೀಕು ಎಲ್ಲ ವಾಲಂಟಿಯರ್ಸ್ ಇಲ್ಲಿ ಬರ್ತಾರೆ. ನಾವು ಮತ್ತು ಅವರಿಗೆ ಬಂದವರಿಗೆ ನಿಲ್ ನಿಲ್ಲುವಂಥ ವ್ಯವಸ್ಥೆಗಳು ಇಲ್ಲಿ ಕಮ್ಮಿ ಇದ್ದ ಕಾರಣ ಕೆಲವು ಶಾಲೆಗಳನ್ನೆಲ್ಲ ನಮ್ಮ ವೇಣೂರು ಪರಿಸರದ ಶಾಲೆಗಳು ಮತ್ತು ಈ ಹಾಸ್ಟೆಲ್ಗಳನ್ನೆಲ್ಲ ನಾವು ಗೌರ್ಮೆಂಟ್ ವತಿಯಿಂದ ಕೇಳಿದ್ದೇವೆ. ಆದ ಕಾರಣ ಅವರು ಸೂಕ್ತವಾಗಿ ನಮಗೆ ಕೊಟ್ಟಿದ್ದಾರೆ. ಅಲ್ಲದೆ ಪ್ರೈವೇಟ್ ಸ್ಕೂಲ್ಗಳು ಸಹ ಸ್ಕೂ ಸ್ಕೂಲ್ನಲ್ಲಿ ಸಹ ನಾವು ಕೇಳಿದ್ದೇವೆ. ಅವರು ಸಹ ನಮಗೆ ಸ್ಕೂಲ್ಗಳನ್ನು ಕೊಡ್ತೇವೆ, ಒಂಬತ್ತು ದಿವಸ ಮಕ್ಕಳಿಗೆ ರಜೆ ಕೊಟ್ಟು ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು. ಅಂಥ ತಯಾರಿ ಅಂದರೆ ನಿನ್ನೆ ಹರೀಶ್ ಪೂಂಜರು ಒಂದು ಮೀಟಿಂಗ್ ಮಾಡಿದರು. ಆ ಸಮಯದಲ್ಲಿ ನಾನು ನನ್ನ ವತಿಯಿಂದ ನಾನು ಮಾಡಿಸ್ತೇನೆ ಅಂತ ಹೇಳುವ ಒಂದು ಮಾತನ್ನು ಕೊಟ್ಟಿದ್ದಾರೆ ಅವರು. ಅಲ್ಲದೆ ನಾವೀಗ ಸಮಿತಿ ವತಿಯಿಂದ ಇಲ್ಲಿ ನಮ್ಮ ಬೆಟ್ಟದ ಸುತ್ತ ಬೆಟ್ಟದ ಬೆಟ್ಟ ಸುತ್ತ ಇಲ್ಲಿ ಅನ್ನಛತ್ರ ಈ ಸೈಡಲ್ಲಿ ಎಲ್ಲ ನಮ್ಮ ವತಿಯಿಂದಲೇ ಲೈಟಿಂಗ್ನ ವ್ಯವಸ್ಥೆ ಆಗ್ತದೆ. ಇದು ಇವರು ಹಾಕುವಂಥ ಲೈಟಿಂಗ್ ನಮ್ಮ ಪೆಟ್ರೋಲ್ ಪಂಪಿಂದ ಹಿಡಿದು ಕೆಳಗಿನ ಪೇಟೆ ತನಕ ಲೈಟಿಂಗ್ ಹಾಕ್ತಾ ಹಾಕ್ತಾರೆ ಅವರು. ಅಲ್ಲ, ಹಾಕ್ತೇನೆ ಅಂತ ಒಂದು ಪ್ರಾಮಿಸ್ ಮಾಡಿದ್ದಾರೆ ನಿನ್ನೆ. ಹೌದು, ಈವಾಗಲೇ ನಮಗೆ ಈಗ ನಮ್ಮ ನಮಗೆ ನಾವು ನೀರಿನ ವ್ಯವಸ್ಥೆಗಾಗಿ ಇಲ್ಲಿ ಸಾಧಾರಣ ಒಂದು ಇಪ್ಪತ್ತೈದು ಸಾವಿರದ ಜನ ಬರ್ತಾರೆ. ಅದಕ್ಕಿಂತ ಮೇಲೆ ಮೇಲೆ ನಿರೀಕ್ಷೆ ಇದೆ. ನಾವು ಶನಿವಾರ ಆದಿತ್ಯ ಕಾರಣ ಕಾರಣ ಶ ಒಂದು ಐವತ್ತು ಸಾವಿರ ಬರುವ ಜನದ ನಿರೀಕ್ಷೆ ಇದೆ. ಅವರಿಗೆ ನಾವು ನೀರಿನ ವ್ಯವಸ್ಥೆ ಈವಾಗಲೇ ನಮಗೆ ಜಿಲ್ಲಾ ಪಂಚಾಯತ್ ಒಂದು ಒಂದು ಬೋರ್ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮಲ್ಲಿ ಎರಡು ಬೋರ್ಗಳ ವ್ಯವಸ್ಥೆ ಇದೆ. ಮತ್ತು ನಾವು ಹೊಳೆಯಿಂದ ಸ್ವಲ್ಪ ನೀರನ್ನು ನಾವು ಲಿಫ್ಟ್ ಮಾಡ್ತೇವೆ ಇಲ್ಲಿಗೆ. ಆದ ಕಾರಣ ನೀರಿನ ಸಮಸ್ಯೆ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಮತ್ತು ವಾಹನ ಪಾರ್ಕಿಂಗ್ಗೆ ಸಹ ನಾವೀಗ ವೇಣೂರು ಜೂನಿಯರ್ ಕಾಲೇಜಿನ ಗ್ರೌಂಡ್ ಗ್ರೌಂಡನ್ನು ಕೇಳಿದ್ದೇವೆ. ಅಲ್ಲದೆ ತುಂಬ ಒಂದು ನಾಲ್ಕೈದು ಕಡೆಯಲ್ಲಿ ಇಂದಿರಾ ಗಾಂಧಿ ಸ್ಟೇಡಿಯಂ ಇದೆ, ಅಲ್ಲಿಯೂ ನಾವು ವಾಹನ ಪಾರ್ಕಿಂಗ್ನ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ನಮ್ಮ ಬೆಟ್ಟದ ಹತ್ರ ವಿ ಐ ಪಿ ಪಾರ್ಕಿಂಗ್ ನಾವು ಬೆಟ್ಟದ ಹತ್ರ ಮಾಡಿದ್ದೇವೆ. ಅಲ್ಲದೆ ಇಲ್ಲಿ I T I T college ಹತ್ರ ಅಲ್ಲಿಯೂ ಸಹ ಪಾರ್ಕಿಂಗ್ನ ವ್ಯವಸ್ಥೆ ಇದೆ. ಆದ ಕಾರಣ ಒಂದು ನಮ್ಮಲ್ಲಿ ಮತ್ತು ಇಲ್ಲಿ ಬಜಿರೆ ಶಾಲೆ ಗ್ರೌಂಡ್ ಸಹ ಗ್ರೌಂಡಲ್ಲಿ ಸಹ ಒಂದು ಎರಡು ಗ್ರೌಂಡನ್ನು ಸಹ ನಾವು ಕೇಳಿದ್ದೇವೆ. ಸಾಧಾರಣ ಅಲ್ಲಿ ಒಂದು ಕಮ್ಮಿಯಲ್ಲಿ ಒಂದು ಒಂದು ಸಾವಿರ ಪಾರ್ಕಿಂಗ್ ಬಜಿರೆ ಗ್ರೌಂಡಲ್ಲಿ ಮಾಡಲಿಕ್ಕೆ ಆಗ್ತದೆ ಆಗ್ತದೆ. ಈಗ ನಾವು ಪಾರ್ಕಿಂಗ್ ಮಾಡಿದ ವ್ಯವಸ್ಥೆಯಲ್ಲಿ ಕಮ್ಮಿಯಲ್ಲಿ ನಾಲ್ಕು ಸಾವಿರ ವಾಹನ ಪಾರ್ಕಿಂಗ್ ಮಾಡೋ ವ್ಯವಸ್ಥೆ ಇವಾಗಲೇ ರೆಡಿ ಆಗಿದೆ. ಆದರೆ ಸ್ವಲ್ಪ ಸಮತಟ್ಟೆಲ್ಲ ಮಾಡಲಿಕ್ಕೆ ಇದೆ, ಅದನ್ನು ಒಂದು ಎರಡು ಮೂರು ದಿವಸದಲ್ಲಿ ನಾವು ಫಿನಿಶ್ ಮಾಡ್ತಾ ಇದ್ದೇವೆ. ನಾವು ದೂರದಿಂದ ಬರೋ ಭಕ್ತಾದಿಗಳು ನಮ್ಮ ಹತ್ರ ಇವಾಗಲೇ ಫೋನ್ ಮಾಡಿ ಕೇಳಿದ್ದಾರೆ, ನಮಗೆ ಇಲ್ಲಿ ವಸತಿಯ ಸೌಲಭ್ಯ ಉಂಟಂತೇಳಿ. ನಾವು ಹೇಳಿದೆ, ನೀವು ಚಿಕ್ಕ ಊರಾದ ಕಾರಣ ಇಲ್ಲಿ ವಸತಿ ಸೌಲಭ್ಯಗಳಿಲ್ಲ, ನಮ್ಮಲ್ಲಿ ವಸತಿ ಸಮಿತಿ ಅಂತ ಹೇಳಿದೆ. ವಸತಿ ವಸತಿ ಸಮಿತಿಯ ಸಂಚಾಲಕರು ವಿನಯ್ ಚಂದ್ರ ಅಂತ ಇದೆ ವಿನಯ್ ಚಂದ್ರ ಅಂತ ಇದ್ದಾರೆ. ಅವರು ನಾವು ನಂಬರ್ ಕೊಟ್ಟಿದ್ದೇವೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ಇಡೀ ನಮ್ಮ ಬೆಳ್ತಂಗಡಿ, ಉಜಿರೆ ಮತ್ತು ಗುರುವಾಯನಕೆರೆ, ಮೂಡುಬಿದ್ರೆ ಎಲ್ಲ ಕಡೆಗಳಲ್ಲಿ ಹೋಟೆಲ್ ಬುಕ್ ಮಾಡಿದ್ದಾರೆ ಅವರು. ಯಾರು ಈಗ ಸಮಯ ಯಾರು ನಮಗೆ ಹೋಟ್ಲು ಬೇಕಂತ ಹೇಳ್ತಾರೆ ಅವರಿಗೆ ನಾವು ಆಲ್ರೆಡಿ ಹೋಟ್ಲು ಬುಕ್ ಮಾಡಿ ಅವ್ರಿಗೆ ಹೋಗಿ ಬರುವಂಥ ಗಾಡಿ ವ್ಯವಸ್ಥೆ ಸಹ ನಾವು ಅವ್ರಿಗೆ ಮಾಡಿರ್ತೇವೆ. ಆದರೆ ಮಾತ್ರ ಮೌಲ್ಯ ಅವರು ನಮಗೆ ಕೊಡ ಕೊಡಬೇಕಾಗ್ತದೆ. ಸದಾ ಸಾಧಾರಣ ನಮ್ಮ ನಾನು ಅಂದರೆ ಮೂರನೆಯ ಮಸ್ತಕಾಭಿಷೇಕ ಇದು ನಾವು ಭಾಗವಹಿಸೋದು ಅಂತೇಳಿ ಭಾಗವಹಿಸೋದು. ಯಾಕೆಂದರೆ ಪ್ರಥಮ ಎರಡು ಸಾವಿರ ಎರಡು ಸಾವಿರದಲ್ಲಿ ಆದ ವಿಷಯದಲ್ಲಿ ನಾವು ಮೂರು ಮಂದಿ ಸೇರಿ ಈ ಮಸ ಮಹಾಮಸ್ತಕಾಭಿಷೇಕವನ್ನು ನಾವು ಮಾಡಿದ್ದೇವೆ. ಆದರೆ ಎರಡು ಸಾವಿರ ಹದಿನೈದರಲ್ಲಿ ಹನ್ನೆರಡರಲ್ಲಿ ನಾನೇ ಸ್ವಂತ ಒಂದು ದಿವಸದ ಕಾರ್ಯಕ್ರಮ ನಾನೇ ವಹಿಸಿಕೊಂಡು ಮಾಡಿದ್ದೇನೆ ಮಹಾಮಸ್ತಕಾಭಿಷೇಕ. ಈ ಸರಿ ಸಹ ಒಂದು ದಿವಸದ ಫೆಬ್ರವರಿ ಇಪ್ಪತ್ತ್ಮೂರರ ತಾರೀಕಿನಂದು ನನ್ನ ವತಿಯಿಂದ ಆಗುವ ಆಗುವ ಮಹಾಮಸ್ತಕಾಭಿಷೇಕ ನನ್ನ ಹತ್ರನೇ. ಆದರೆ ನಾನು ಇದು ನೋಡಿದಂಥ ಮಸ್ತಕಾಭಿಷೇಕ ಅಂದರೆ ಒಂದು ಧರ್ಮಸ್ಥಳ ಭಗವಾನ್ ಬಾಹುಬಲಿ ಸ್ವಾಮಿಯಲ್ಲಿ ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ಕೊಂಡೋಗುವ ಸಮಯದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಇಲ್ಲಿ ಒಂದು ದಿವಸ ಕಾರ್ಯಕ್ರಮ ಮಾಡಿದ್ದಾರೆ. ಅದು ನನಗೆ ಖಂಡಿತ ಗೊತ್ತಿದೆ. ಆ ಸಮಯದಲ್ಲಿ ಆದಂಥ ಈ ಅಟ್ಟೊಲಿಗೆ ಎಲ್ಲ ಆ ಮರದ ಅಟ್ಟೊಲಿಗೆ ಇತ್ತು ಆ ಸಮಯದಲ್ಲಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರ ಎರಡರಲ್ಲೂ ಸಹ ಸ್ವಲ್ಪ ಮರದ ಅಟ್ಟಿಗೆ ಅಟ್ಟೊಲಿಗೆ ಅಟ್ಟೊಲಿಗೆ ಮಾಡಿದರು. ಎರಡು ಸಾವಿರದ ಹನ್ನೆರಡರಲ್ಲಿ ಕಬ್ಬಿಣದ ಅಟ್ಟೊಲಿಗೆ ಮಾಡಿದರು. ಆದರೆ ಈ ಸಾರಿ ನಮ್ಮ ಅಟ್ಟೊಲಿಗೆ ಹೋದ ವರ್ಷಕ್ಕಿಂತ ತುಂಬ ಘನಗಟ್ಟಿಯಾಗಿದೆ. ಯಾಕೆ ಸಾಧಾರಣ ಒಮ್ಮೆಗೆ ನಮ್ಮ ಅಟ್ಟೊಲಿಗೆಯಲ್ಲಿ ಸಾಧಾರಣ ಆರುನೂರು ಜನ ನಿಲ್ಲುವಂಥ ಕೆಪಾಸಿಟಿ ಈ ಅಟ್ಟೊಲಿಗೆ ನಿಂತಿದೆ ಇದರಲ್ಲಿ. ಹೌದಾ? ಅದ ಮತ್ತು ಅಟ್ಟೊಲಿಗೆ ಮುಂಚೆಗಿಂತ ಸ್ವಲ್ಪ ದೊಡ್ಡದಾಗಿದೆ. ಸಾಧಾರಣ ನಲವತ್ತ ಐದು ನಲವತ್ತೈದು ನಲವತ್ತೈದು ಬೈ ನಲವತ್ತು ಫೀಟ್ ಅಷ್ಟು ಉದ್ದದ ಅಟ್ಟೊಲಿಗೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆದ ಕಾರಣ ಈ ಸರಿ ಸ್ವಲ್ಪ ಚೇಂಜಸ್.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.